ಮೊದಲನೇ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ನಿಮ್ಮ ದೇಹದಲ್ಲಿನ ರಕ್ತ ಶುದ್ಧವಾಗುತ್ತದೆ? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಮರಸೇಬು, ಡಿ ಪಪ್ಪಾಯಿ. ಉತ್ತರ ಎ ದಾಳಿಂಬೆ. ಎರಡನೇ ಪ್ರಶ್ನೆ, ಅತಿಯಾಗಿ ಕೆಲಸ ಮಾಡುವುದರಿಂದ ಉಂಟಾಗುವ ಅನಾರೋಗ್ಯ? ಎ ಕಣ್ಣಿನ ಪೊರೆ, ಬಿ ಕ್ಯಾನ್ಸರ್, ಸಿ ಸಕ್ಕರೆ, ಡಿ ಅಧಿಕ ರಕ್ತದೊತ್ತಡ. ಉತ್ತರ ಡಿ ಅಧಿಕ ರಕ್ತದೊತ್ತಡ. ಮೂರನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಚಹಾವನ್ನು ಹೆಚ್ಚು ಬೆಳೆಯಲಾಗುತ್ತದೆ? A Uttar Pradesh, B Kerala, C Tamil Nadu, D Assam. ಉತ್ತರ ಡಿ ಅಸ್ಸಾಂ ರಾಜ್ಯದಲ್ಲಿ. ನಾಲ್ಕನೇ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ಶೀತ ಭಾಗ ಯಾವುದು? ಎ ಕುತ್ತಿಗೆ, ಬಿ ಮೂಗು, ಸಿ ಹೊಟ್ಟೆ, ಡಿ ಹೃದಯ. ಉತ್ತರ ಬಿ ಮೂಗು. ಐದನೇ ಪ್ರಶ್ನೆ, ಯಾವ ಪ್ರಾಣಿಯು ಹಗಲಿನಲ್ಲಿ ಕಡಿಮೆ ನಿದ್ದೆ ಮಾಡುತ್ತದೆ? ಎ ಹುಲಿ, ಬಿ ಆನೆ, ಸಿ ಗೂಳಿ, ಡಿ ಮೇಕೆ. ಉತ್ತರ ಬಿ ಆನೆ. ಆರನೇ ಪ್ರಶ್ನೆ, ಮೂಳೆಗಳು ಬಲಪಡಿಸಲು ಪ್ರತಿದಿನ ಏನನ್ನು ತಿನ್ನಬೇಕು? ಎ ಚಿಕನ್, ಬಿ ರಾಗಿ ಮುದ್ದೆ, ಸಿ ಮೊಟ್ಟೆ, ಡಿ ಹಾಲು. ಉತ್ತರ ಮೇಲಿನ ಎಲ್ಲವೂ. ಏಳನೇ ಪ್ರಶ್ನೆ, ವಿಶ್ವದ ಅತ್ಯಂತ ಸಂತೋಷದ ದೇಶ ಯಾವುದು? A Russia, B Iceland, C India, D Sri Lanka. ಉತ್ತರ ಬಿ ಐಸ್ಲ್ಯಾಂಡ್. ಎಂಟನೇ ಪ್ರಶ್ನೆ, ಸಿಂಹದ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ 20 ಹಲ್ಲುಗಳು, ಬಿ 30 ಹಲ್ಲುಗಳು, ಸಿ 35 ಹಲ್ಲುಗಳು, ಡಿ 40 ಹಲ್ಲುಗಳು. ಉತ್ತರ ಬಿ 30 ಹಲ್ಲುಗಳು. ಒಂಬತ್ತನೇ ಪ್ರಶ್ನೆ, ನಾವು ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಉಸಿರಾಡುತ್ತೇವೆ ಮತ್ತು ಬಿಡುತ್ತೇವೆ? ಎ 5ರಿಂದ 8 ಬಾರಿ, ಬಿ 8ರಿಂದ 10 ಬಾರಿ, ಸಿ 12ರಿಂದ 14 ಬಾರಿ, ಡಿ 16ರಿಂದ 18 ಬಾರಿ. ಉತ್ತರ ಡಿ 16ರಿಂದ 18 ಬಾರಿ. ಹತ್ತನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಯುದ್ಧವನ್ನು ಎದುರಿಸಿದ ದೇಶ ಯಾವುದು? A Syria, B Mexico, C Somalia, D Libya.
ಉತ್ತರ ಎ ಸಿರಿಯಾ. 11ನೇ ಪ್ರಶ್ನೆ, ಇದ್ದಕ್ಕಿದ್ದಂತೆ ಕೈಕಾಲು ಜೋಮು ಹಿಡಿಯುವಿಕೆ ಯಾವ ಆಹಾರ ಪ್ರಯೋಜನಕಾರಿ? ಎ ಹಾಲು, ಬಿ ಕೋಳಿ, ಸಿ ಮೀನು, ಡಿ ಮೊಟ್ಟೆ. ಉತ್ತರ ಡಿ ಮೊಟ್ಟೆ. 12ನೇ ಪ್ರಶ್ನೆ, ವಿಶ್ವದ ಅಗ್ಗದ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಪಿಯರ್, ಸಿ ಸೇಬು, ಡಿ ಕಲ್ಲಂಗಡಿ. ಉತ್ತರ ಎ ಬಾಳೆಹಣ್ಣು. 13ನೇ ಪ್ರಶ್ನೆ, ಆನೆ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? A Maharashtra, B Rajasthan, C Gujarat, D Karnataka. ಉತ್ತರ ಬಿ ರಾಜಸ್ಥಾನ್. 14ನೇ ಪ್ರಶ್ನೆ, ಮಿಡತೆಗಳಿಗೆ ಎಷ್ಟು ಕಿವಿಗಳಿವೆ? ಎ 2, ಬಿ 3, ಸಿ 4, ಡಿ ಕಿವಿಗಳಿಲ್ಲ. ಉತ್ತರ ಡಿ ಕಿವಿಗಳಿಲ್ಲ. 15ನೇ ಪ್ರಶ್ನೆ, ಯಾವ ಜೀವಿ ಕಾಲು ಕತ್ತರಿಸಿದರೂ ಮತ್ತೆ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದೆ? ಎ ಸೀಗಡಿ, ಬಿ ಏಡಿ, ಸಿ ಹಲ್ಲಿ, ಡಿ ಚಿಟ್ಟೆ. ಉತ್ತರ ಬಿ ಏಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿಯಮಿತವಾಗಿ ಯಾವ ಪಾನೀಯವು ಯಕೃತ್ತಿನ ರೋಗವನ್ನು ತಡೆಯುತ್ತದೆ? ಎ ಜೇನು, ಬಿ ನಿಂಬೆ ನೀರು, ಸಿ ಶುಂಠಿ ರಸ, ಡಿ ಜೀರಿಗೆ ನೀರು. ಉತ್ತರ ಬಿ ನಿಂಬೆ ನೀರು. ವಿಶ್ವದ ಯಾವ ದೇಶವು ಗಡ್ಡವನ್ನು ಬೆಳೆಸಲು ಪರವಾನಗಿ ಪಡೆಯಬೇಕು? A Bharat, B America, C Japan, D Romania. ಉತ್ತರ ಡಿ ರೊಮೇನಿಯಾ. ನೀರು ಕುಡಿಯುವುದರಿಂದ ಯಾವ ರೋಗಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ? ಎ ಮೂತ್ರಪಿಂಡ ಕಲ್ಲು, ಬಿ ರಕ್ತಹೀನತೆ, ಸಿ ಮಲಬದ್ಧತೆ, ಡಿ ಕಾಮಾಲೆ. ಉತ್ತರ ಎ ಮೂತ್ರಪಿಂಡದ ಕಲ್ಲು. ಯಾವ ಆಹಾರ ಅತಿಯಾದ ಸೇವನೆಯು ಮೂತ್ರಪಿಂಡದ ಕಲ್ಲುಗಳಿಗೆ ಕಾರಣವಾಗುತ್ತದೆ? ಎ ಬಾಳೆಹಣ್ಣು, ಬಿ ಹಾಲು, ಸಿ ಮೀನು, ಡಿ ಮಾಂಸ. ಉತ್ತರ ಡಿ ಮಾಂಸ. ಯಾವ ವಿಟಮಿನ್ ಕೊರತೆ ಮುಖದ ಅಂದವನ್ನು ಕಡಿಮೆ ಮಾಡುತ್ತದೆ? A vitamin K, B vitamin A, C vitamin B, D vitamin E.
ಉತ್ತರ ಡಿ ವಿಟಮಿನ್ ಇ. ಯಾವ ವಿಟಮಿನ್ ಕೊರತೆ ಚಿಕ್ಕ ವಯಸ್ಸಿನಲ್ಲಿ ಮುದುಕರಾಗುತ್ತಾರೆ? A vitamin K, B vitamin D, C vitamin A, D vitamin E. ಉತ್ತರ ಡಿ ವಿಟಮಿನ್ ಇ. ನಮ್ಮ ಹೃದಯಕ್ಕೆ ಯಾವ ಬಣ್ಣದ ಹಣ್ಣು ಒಳ್ಳೆಯದು? ಎ ಬಿಳಿ, ಬಿ ಕೆಂಪು, ಸಿ ಹಳದಿ, ಡಿ ಹಸಿರು. ಉತ್ತರ ಬಿ ಕೆಂಪು. ಯಾವ ತರಕಾರಿಯನ್ನು ಸೇವಿಸಿದರೆ ಪೈಲ್ಸ್ ರೋಗ ಬೇಗ ಗುಣವಾಗುತ್ತದೆ? ಎ ಆಲೂಗಡ್ಡೆ, ಬಿ ಮುಲ್ಲಂಗಿ, ಸಿ ಬಿಳಿ ಬದನೆ, ಡಿ ಟೊಮ್ಯಾಟೊ. ಉತ್ತರ ಬಿ ಮುಲ್ಲಂಗಿ. ದೇಹದಲ್ಲಿ ಯಾವ ಕೊರತೆ ಇದ್ದರೆ ಮಧುಮೇಹಕ್ಕೆ ಕಾರಣವಾಗುತ್ತದೆ? A haemoglobin, B insulin, C ಕೊಬ್ಬು, ಡಿ ಸಕ್ಕರೆ. ಉತ್ತರ ಬಿ ಇನ್ಸುಲಿನ್. ಯಾವ ದೇಶವನ್ನು ಬೆಳಗಿನ ಶಾಂತತೆಯ ನಾಡು ಎಂದು ಕರೆಯಲಾಗುತ್ತದೆ? A Korea, B America, C Japan, D China. ಉತ್ತರ ಎ ಕೊರಿಯಾ. ಈ ಕನಸು ಬಿದ್ದರೆ ನೀವು ಬೇಗ ಶ್ರೀಮಂತರಾಗುತ್ತೀರಿ. ಎ ಬಿಳಿ ಆನೆ, ಬಿ ಹಸು, ಸಿ ಮಳೆ, ಡಿ ನವಿಲು. ಉತ್ತರ ಮೇಲಿನ ಎಲ್ಲವೂ. ಯಾವುದನ್ನು ಹೆಚ್ಚಿಗೆ ತಿಂದರೆ ಕೂದಲು ಉದುರುತ್ತದೆ? ಎ ಸಕ್ಕರೆ, ಬಿ ಅರಿಶಿಣ, ಸಿ ಮೆಣಸಿನಕಾಯಿ, ಡಿ ಬೆಲ್ಲ. ಉತ್ತರ ಎ ಸಕ್ಕರೆ. ಯಾವ ಹಣ್ಣು ಅತಿಸಾರವನ್ನು ನಿಯಂತ್ರಿಸುತ್ತದೆ? ಎ ಸೇಬು, ಬಿ ದಾಳಿಂಬೆ, ಸಿ ಸೌತೆಕಾಯಿ, ಡಿ ಪೇರಳೆ. ಉತ್ತರ ಬಿ ದಾಳಿಂಬೆ. ಮಾನವನ ದೇಹದಲ್ಲಿನ ಮೂತ್ರಪಿಂಡಗಳ ತೂಕ ಎಷ್ಟು? A 250 gram, B 200 gram, C 300 gram, D 350 gram. ಉತ್ತರ ಎ 250 ಗ್ರಾಂ. ಯಾವ ಜಂತು ಕಿರುಚಿದರೂ ಶಬ್ದ ಬರುವುದಿಲ್ಲ? ಎ ಒಂಟೆ, ಬಿ ಎಮ್ಮೆ, ಸಿ ಆಕಳು, ಡಿ ಜಿರಾಫೆ.
ಉತ್ತರ ಡಿ ಜಿರಾಫೆ. ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ಎ ಮರುಗುಳಿತನ, ಬಿ ಕ್ಯಾನ್ಸರ್, ಸಿ ಪಕ್ಷವಾತ, ಡಿ ನಿದ್ರಾಹೀನತೆ. ಉತ್ತರ ಎ ಮರುಗುಳಿತನ. ಟೇಬಲ್ ಟೆನ್ನಿಸ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Bharat, B England, C Russia, D China. ಉತ್ತರ ಬಿ ಇಂಗ್ಲೆಂಡ್. ಅನ್ನ ಬಹುಬೇಗ ಜೀರ್ಣವಾಗಲು ಉಪಯೋಗ ಪಡೆಯುವುದು ಯಾವುದು? ಎ ಮೊಸರು, ಬಿ ಖರ್ಜೂರ, ಸಿ ಬೆಲ್ಲ, ಡಿ ನಿಂಬೆಕಾಯಿ. ಉತ್ತರ ಎ ಮೊಸರು. ಸುಗಂಧ ದ್ರವಗಳ ಮಹಾರಾಜನೆಂದು ಯಾವುದನ್ನು ಕರೆಯುತ್ತೇವೆ? ಎ ಕುಂಕುಮ ಹೂ, ಬಿ ದಾಲ್ಚಿನ್ನಿ, ಸಿ ಯಾಲಕ್ಕಿ, ಡಿ ಮೆಣಸು. ಉತ್ತರ ಡಿ ಮೆಣಸು. ಹೃದಯವನ್ನು ತಲೆಯಲ್ಲಿ ಹೊಂದಿರುವ ಪ್ರಾಣಿ ಯಾವುದು? ಎ ಮೊಸಳೆ, ಬಿ ಸೀಗಡಿ, ಸಿ ಕಪ್ಪೆ, ಡಿ ಮೀನು. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ.